Hi hello guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಜಾತ್ರೆಗೆ ಹಿಂದಿನ ದಿನ ವ್ಲಾಗು. ಅಂದರೆ ನಮ್ಮ ಅಮ್ಮವ್ರದ್ದು ಗೋಣಕುಂಟೆ ಕೆಂಚಮ್ಮನ ಜಾತ್ರೆ, ನನ್ನ ತವ್ರ ಮನೆ ದೇವ್ರ ಸಾಗಿತ್ತಲ್ಲ, ಅದಕ್ಕೋಸ್ಕರ ಊರಿಗೆ ಬಂದಿದ್ವಿ. ಲಾಸ್ಟ್ ಟೈಮು ಉದ್ಗೂರು ದೇವ್ರದ್ದು ಹಾಕಿದ್ದೆ. ಉದ್ಗೂರ್ದು ಅಕ್ಕ, ಇದು ಗೋಣಕುಂಟೆದು ತಂಗಿ. ಒಂದೇ ವೀಕಲ್ಲೇ ಒಂದು ವೀಕ್ ಡಿಫ್ರೆನ್ಸಲ್ಲಿ ದೇವರು ಸ್ಟಾರ್ಟ್ ಆಗಿರೋದು. ಅದಕ್ಕೋಸ್ಕರ ಪ್ರ ಹಪ್ಳ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ರೆಡಿಮೇಡೇ ತಗೋಬೋದಾಗಿತ್ತು, ನಮ್ಮಮ್ಮ ಮನೆಯಲ್ಲೇ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಮನೆಯಲ್ಲೇ ಮಾಡಿಸ್ತಾ ಇದ್ದಾರೆ ನೋಡಿ. ಅಂದರೆ ನಾವು ಮನೇಲಿ ನ್ಯಾಚುರಲಾಗಿ ಅಕ್ಕಿ ಹಪ್ಳ ಒತ್ತೋದೇ ಚಂದ ಅಲ್ಲ, ಅದಕ್ಕೆ ಅಕ್ಕಿ ಹಪ್ಳ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇನ್ನು ಅಲ್ಲಿಗೆ ಓಡೋದಕ್ಕೆ ನಮ್ಮ ಮನೆಯವರೆಲ್ಲ ಗಾಡಿ ತೊಳಿತಾ ಇದ್ದಾರೆ. ಅಲ್ಲಿಗೆ ಅಂದರೆ ಏನೇನು ಬೇಕೋ ನಮಗೆ ಅಲ್ಲೇ ರೂಮ್ ಮಾಡಿರೋದು. ರೂಮ್ ಅಂದರೆ ಒಂದು ಶೆಡ್, ಅಡಿಕೆ ಶೆಡ್ಡು. ಆ ಶೆಡ್ಡಲ್ಲಿ ಟಾರ್ಪಲೆಲ್ಲ ಕಟ್ಕೊಂಡಿರೋದು. ಆ ರೂಮ್ ಮಾಡಿದ್ದೀವಲ್ಲ. ಇನ್ನು ಮನೆಗೆ ಅಡುಗೆ ಮಾಡೋದಕ್ಕೆ ಏನೇನು ಐಟಮ್ ಬೇಕೋ ಎಲ್ಲನೂ ತಗೊಂಡೋಗಬೇಕು. ಅದಕ್ಕೋಸ್ಕರ ಗಾಡಿ ವಾಶ್ ಮಾಡ್ತಾಯಿದ್ದೀವಿ. ಇನ್ನು ದೇವ್ರಿಗೆ ಹೋಗಬೇಕು ಅಂದರೆ ಗಾಡಿ ತೊಳೆದು ಪೂಜೆ ಮಾಡಿಕೊಂಡು ಹೋಗೋದಲ್ವ, ಅದಕ್ಕೆ ಗಾಡಿ ಇಬ್ಬರು ತೊಳಿತಾ ಇದ್ದೀವಿ ನೈಟೇ. ಬೆಳಿಗ್ಗೆನೇ ಹೊರಡಬೇಕು. ಬೆಳಿಗ್ಗೆ ಎಲ್ಲ ಮನೆ ಕೆಲಸ ಇರುತ್ತೆ ಅಂತ ಹೇಳಿ ನೈಟೇ ತೊಳಿತಾ ಇದ್ದೀವಿ. ನಮ್ಮ ಊರಿಗೆ ಬಂದರೆ ರೋಡ್ ಇಲ್ಲ ಅಲ್ವಾ, ನಮ್ಮದು ಮಣ್ಣು ರೋಡು, ತುಂಬ ಗಲೀಜಾಗ್ಬಿಡುತ್ತೆ. ಒಂದು ಸತಿ ಅಮ್ರಾಪುರಕ್ಕೆ ಹೋಗಿ ಬಂದರೆ ಸಾಕು, ತುಂಬ ಡಸ್ಟ್ ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ತೊಳೆಯಲ್ಲ, ನಾವು ಬೆಂಗಳೂರಿಗೆ ತಗೊಂಡೋಗುವಾಗ ಅಷ್ಟೇ ತೊಳೆಯೋದು. ಈಗ ಏನಂದರೆ ದೇವ್ರಿಗೆ ಹೋಗ್ಬೇಕಲ್ಲ ಅಂತ ಹೇಳಿ ತೊಳಿತಾ ಇರೋದು. ಬಂದ ತಕ್ಷಣ ತೊಳೆದು ನಿಲ್ಲಿಸ್ಬಿಟ್ರೆ ಇನ್ನು ಎಲ್ಲ ಕಡೆ ಓಡಾಡಿದ್ರು ಇನ್ನು ಹೋಗುವಾಗ ಅಷ್ಟೇ ನಾವು ತೊಳೆಯೋದು. ಯಾವಾಗ ತೊಳೆದ್ರು ಒಂದು ಟ್ರಿಪ್ ಹೋಗಿ ಬಂದ್ರೂ ಡಸ್ಟ್ ಎಷ್ಟೊಂದು ಧೂಳು ಕೂತಿರುತ್ತೆ ಮಣ್ಣು ರೋಡ್ ಆಗಿರೋದ್ರಿಂದ. ಅದಕ್ಕೋಸ್ಕರ ಎಲ್ಲ ಗಾಡಿ ನೈಟನ್ನೇ ತೊಳೆದು ನಿಲ್ಲಿಸ್ತಾ ಇದ್ದೀವಿ. ಮತ್ತು ಇದು ಬೆಳಿಗ್ಗೆನೇ ಕಂಟಿನ್ಯೂ ಮಾಡಿದ್ದೀನಿ ವಿಡಿಯೋನ. ಬೆಳಿಗ್ಗೆ ಆಲ್ರೆಡಿ ಒಂದು ಗುಡ್ ಮಾರ್ನಿಂಗ್.
Good morning.
ಎದ್ದೇಳು ಮತ್ತೆ. ಗುಡ್ ಮಾರ್ನಿಂಗ್ ಹೇಳಿದ್ಮೇಲೆ ಎದ್ದೇಳಬೇಕು. ಏಕೆ?
Good morning, good night.
ಏಕೆ? ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಂತೆ. ಈ ಕಡೆ ನನ್ನ ತಮ್ಮನೂ ಮಲಗಿದ್ದ, ಅವನು ಎದ್ದೇಳಲ್ಲ, ಎಬ್ಸಿದ್ರು ಎದ್ದೇಳಲ್ಲ, ಅದಕ್ಕೆ ನಾನು ಎಬ್ಸೋಕ್ಕೆ ಹೋಗಲಿಲ್ಲ. ಇನ್ನು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಮನೆಯವರು ಎದ್ದು ಬರ್ತಾರೆ. ಇದೆಲ್ಲ ಅಲ್ಲಿಗೆ ತಗೊಂಡೋಗೋದಕ್ಕೆ ರೆಡಿ ಮಾಡ್ಕೊಂಡಿರೋದು. ಅಂದರೆ ಟೂ ಡೇಸ್ ಅಲ್ಲೇ ಸ್ಟೇ ಮಾಡ್ತೀವಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಬೆಳಿಗ್ಗೆನೇ ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ರಲ್ಲ, ತೊಳೆದಿದ್ರೆಲ್ಲನೂ. ರಂಗೋಲಿ ಹಾಕೋಣ ಅಂತ ಬಂದೆ. ಅಂದರೆ ನನಗೆ ಸ್ವಲ್ಪ ರಂಗೋಲಿ ಹಾಕೋದು ಹುಚ್ಚು, ಬಟ್ ಡಿಸೈನ್ಸ್ ಬರೋದಿಲ್ಲ.
ಹಾಕೋದಕ್ಕೆ ಇಷ್ಟ ಅಷ್ಟೇ, ಸುಮ್ಮನೆ ಹಾಕ್ತಾ ಇರ್ತೀನಿ ಅಷ್ಟೇ. ಚುಕ್ಕಿ ಇಟ್ಟು ರಂಗೋಲಿ ಎಲ್ಲ ಹಾಕೋದಕ್ಕೆ ಬರೋದಿಲ್ಲ, ಬಟ್ ಈ ಥರ ಡಿಸೈನ್ ಡಿಸೈನಾಗಿ ಬಿಡಿಸ್ತಾ ಇರ್ತೀನಿ ಅಷ್ಟೇ. ಮೆಹಂದಿ ಹಾಕೋತಾರಲ್ಲ ಕೈಗೆ, ಆ ಥರ. ಈ ಥರ ಬಿಡೋದಾದರೆ ಎಷ್ಟು ರೋಡ್ ತುಂಬ ಬೇಕಾದ್ರೂ ಬಿಡ್ಬೋದು, ಅದಕ್ಕೋಸ್ಕರ ಈ ಥರ ಬಿಡ್ತೀನಿ. ಚುಕ್ಕಿ ಇಡೋದಾದರೆ ಅಷ್ಟು ಬರೋಲ್ಲ, ಮಿಸ್ ಆಗೋಗುತ್ತೆ. ಚಿಕ್ಕ ಹುಡ್ಗಿಲಿ ಬಿಡಿಸ್ತಾ ಇದ್ದೆ, ಬಟ್ ಇವಾಗ ಬರೋದಿಲ್ಲ <laughs> ಚುಕ್ಕಿ ಇಟ್ಟು ಹಾಕೋದಕ್ಕೆ. ಅದಕ್ಕೇ ಸಂಕ್ರಾಂತಿ ಹಬ್ಬದಲ್ಲಿ ತೊಗೊಂಡಿದ್ದೆ ಅಲ್ವಾ ಬಣ್ಣ. ಅಲ್ಲಿ ನಮ್ಮ ಮನೆ ಮುಂದೆ ಸ್ವಲ್ಪ ಜಾಗ ಇತ್ತು, ಅದರಿಂದ ಅದಕ್ಕಾಗಿ ಉಳಿದಿತ್ತು ಇನ್ನೂ. ಅದೇ ಬಣ್ಣನ ಇಲ್ಲಿ ಹಾಕಿ ತುಂಬಿಸ್ಬಿಟ್ಟೆ. ತುಂಬ ಚೆನ್ನಾಗಿ ಬಂತು ರಂಗೋಲಿನೂ. ಆಮೇಲೆ ನಮ್ಮ ಮನೆಯವರು ಕಾಯಿ ಸುಲಿತಾಯಿದ್ರು ದೇವರಿಗೆ ತಗೊಂಡೋಗೋದಕ್ಕೆ ಅಂತೇಳಿ. ಅದರಲ್ಲಿ ಎಳ್ನೀರಿದ್ವು ಸ್ವಲ್ಪ, ಎಳ್ನೀರನ್ನ ಕಡ್ದು ಕುಡಿದು ನಾವು ರೆಡಿಯಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆ ಮಾಡಿ ಇನ್ನೇನು ರೆಡಿ ಆಗೋಣ ಅಂತ ಹೊರಡ್ತಾ ಇದ್ದೀವಿ. ಅಷ್ಟರೊಳಗೆ ನಮ್ಮ ಅಜ್ಜಿ ಅವ್ರು ಬಂದರು ಚಿತ್ರದುರ್ಗದಿಂದ, ಅವ್ರ ಮಗಳು ಮತ್ತು ಅಳಿಯ ಇವರು. ಅವರು ನಾಳೆ ಸ್ಕೂಲ್ ಇದೆ, ಅಂದರೆ ಟೀಚರ್, ಅಕ್ಕ ಟೀಚರ್ ಇದು ಚಿತ್ರದುರ್ಗದಲ್ಲಿ ಟೀಚರು. ಅವರಿಗೆ ಮಂಡೇ ಸ್ಕೂಲ್ ಇದೆ ಅಂತ ಹೇಳ್ಬಿಟ್ಟು ಸಂಡೇನೇ ಬಂದಿದ್ದರು ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಅಲ್ಲಿಗೆ ಬರೋಕ್ಕಾಗೋದಿಲ್ಲ ಅಂತ ಮನೆ ಹತ್ರನೇ ಬಂದು ಬಟ್ಟೆ ಕೊಟ್ಟು ಹೋಗೋಣ ಅಂತ ಬಂದಿದ್ದರು. ಅದಕ್ಕೆ ಅಮ್ಮ ಅವ್ರಿಗೂ ಕೂರಿಸ್ಬಿಟ್ಟು ಅವ್ರಿಗೂ ಬಟ್ಟೆ ತಂದಿದ್ದರು. ಬಟ್ಟೆ ಕೊಡ್ತಾ ಇದ್ದಾರೆ ನೋಡಿ, ಆ ಪಾಪು ಇಸ್ಕೋತಾ ಇದೆ. ಆಲ್ರೆಡಿ ಫಸ್ಟ್ ಅಮ್ಮಂಗೆ ಕೊಟ್ಟಿದ್ದೆ.
ಎತ್ತ ಹೋಗಿದೆ ಗೋಪಾಲ್? ಇಲ್ಲ ಇಲ್ಲ, ಊರ್ಗೋಯ್ನೆ ಬೆಂಗಳೂರಿಗೆ.
ಮತ್ತು ಇಲ್ಲಿ ವಾಲ್ಗದವರೆಲ್ಲ ಬಂದು ಹೋಗಿ ಹೋದರು. ಅಂದರೆ ಅವರು ಮನೆಗೆ ಮನೆ ಪ್ರತಿಯೊಂದು ಮನೆಗೂ ಬಂದು ಹಿಂಗೆ ಕಳಸ ಪಂಚಾರ್ತಿ ಹೂಡಿರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನಮ್ಮ ಕಾ ನಾವು ಕಾಲ್ವನಿಲಿ ಇರೋದ್ರಿಂದ ಕಾಲ್ವನಿಲಿ ಮೂರೇ ಮನೆ ಇರೋದು. ನಮ್ಮದು ಪಕ್ಕದ ಮನೆ ಮತ್ತು ನಮ್ಮ ಹಿಂದೆ ಮನೆ, ಮೂರೇ ಜನ ಆ ದೇವ್ರಿಗೆ ನಡ್ಕೊಳ್ಳೋರು ಇರೋದು. ಅದಕ್ಕೋಸ್ಕರ ನೀವು ಸ್ವಲ್ಪ ಜನ ಇದ್ದೀರಾ, ಅಲ್ಲಿಗೆ ಬರ್ರಿ, ಊರಲ್ಲಿರೋರನ್ನ ಕರ್ಕೊಬರ್ತೀವಿ ಅಂತೇಳಿ ಅವ್ರು ಹೊರಟ್ರು. ಅದಾದಮೇಲೆ ನಮ್ಮಮ್ಮನೂ ಕಾಲು ತೊಳೆದು ಸಾಗಾಗ್ತಾಯಿತ್ತು. ನಾನು ನನ್ನ ತಂಗಿ ಕಳಸ ಪಂಚಾರ್ತಿ ತಗೊಂಡಿದ್ವಿ, ನಮ್ಮ ಮನೆಯವರು ಹಣ್ಣಿನ ಬುಟ್ಟಿ ತೊಗೊಂಡಿದ್ರು. ಇನ್ನು ಹೋಗ್ತಾ ಇದ್ದೀವಿ. ಅಲ್ಲಿ ಊರಲ್ಲಿ ನೋಡಿ ಎಲ್ಲ ಬರ್ತಾ ಇದ್ದಾರೆ ತುಂಬ ಜನ, ನೀರೆಲ್ಲ ಸೆಳೆ ಹೊಯ್ಕೊಂಡು ವಾಲ್ಗದವ್ರ ಹತ್ರ ಕುಣ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಊರವರೆಲ್ಲರನ್ನೂ ಹೊರಡಿಸ್ಬೇಕು ಅಂದರೆ ಮಧ್ಯಾಹ್ನ ಹನ್ನೆ ಹನ್ನೆರಡು ಗಂಟೆ ಸ್ಟಾರ್ಟ್ ಮಾಡಿರೋದು, ಸಂಜೆ ಆಯಿತು ಇಲ್ಲಿಗೆ ರೀಚ್ ಆಗೋಷ್ಟರೊಳಗೆ. ಬೆಳಿಗ್ಗೆ ಹತ್ತು ಗಂಟೆಗೆ ಅಂತ ಹೇಳ್ದವರು ಹನ್ನೆರಡು ಗಂಟೆಗೆ ಹೊರಟಿದ್ದಾರೆ. ಇನ್ನು ನಮ್ಮೂರು ಬಿಡೋದಕ್ಕೆ ಎಷ್ಟೊತ್ತಾಗುತ್ತೋ ಏನೋ ನೋಡಿ, ಇಲ್ಲೇ ಎಷ್ಟು ಜನ ಇದ್ದಾರೆ. ಇವರೆಲ್ಲರೂ ಆ ದೇವ್ರಿಗೆ ನಡ್ಕೊಳ್ಳೋರೆ, ಗೌಡನಕುಂಟೆ ಕೆಂಚಮ್ಮಗೆ. ಎಲ್ಲರೂ ಒಂದೇ ಥರ. ನಮ್ಮೂರಲ್ಲಿ ಒಂದು ಸ್ವಲ್ಪ ಯೂನಿಟಿ ಜಾಸ್ತಿ, ಎಲ್ಲಿಗೆ ಹೋದರೂ ಜೊತೆಗೆ ಎಲ್ಲರೂ ಕೂಡಿ ಹೋಗಬೇಕು ಅನ್ನೋ ಸ್ವಭಾವದವರು ನಮ್ಮೂರಲ್ಲಿ. ಯಾವುದೇ ದೇವ್ರು ಮಾಡಲಿ, ಈ ಕೆಂಚಮ್ಮನ ದೇವರು ಅಂತ ಅಲ್ಲ, ಯಾವುದೇ ದೇವ್ರು ಮಾಡಿದ್ರೂ ಯೂನಿಟಿಯಾಗಿರ್ತಾರೆ. ಅಂದರೆ ಎಲ್ಲರೂ ಜೊತೆಯಾಗಿ ಎಲ್ಲ ಕೆಲಸನೂ ಮಾಡ್ತಾರೆ. ಅದಕ್ಕೋಸ್ಕರ ಈ ದೇವ್ರಿಗೂ ಮೀಸಲಾಕಿ ತಗೊಂಡು ಹೋಗೋದು. ಅಂದರೆ ಈಗ ದೇವರಿಗೆ ಅಕ್ಕಿ ಬೇಳೆ ಕೊಡ್ತೀವಲ್ಲ, ಅದು ಎಲ್ಲರೂ ಜೊತೆಗೆ ತಗೊಂಡೋಗೋಣ. ಗಾಡಿ ನಮ್ಮೂರವೆಲ್ಲ ಆ ದೇವರಿಗೆ ಇಲ್ಲಿ ಗೌಡನಕುಂಟೆಲಿ ಮನೆ ಮಾಡಿರ್ತಾರಲ್ಲ, ಅವರೆಲ್ಲ ಏನೇನು ರೇಷನ್ ಬೇಕೋ, ಅಲ್ಲಿ ಅಡುಗೆ ಮಾಡೋದಕ್ಕಾಗಲಿ ಉಳ್ಕೊಳ್ಳೋಕೆ ಏನೇನು ವ್ಯವಸ್ಥೆ ಬೇಕೋ ಎಲ್ಲನೂ ರೆಡಿ ಮಾಡಿಕೊಂಡು ತಗೊಂಡು ಎಲ್ಲ ಗಾಡಿನೂ ಒಂದೇ ಸಲ ಹೋಗಬೇಕು ಅಂತ ಹೇಳಿ ಮೀಸಲಾಕಿ ತಗೊಂಡು ಅಕ್ಕಿ ಬೇಳೆ ಈ ಎಲ್ಲರೂ ಈ ಥರ ವಾಲ್ಗ ಬಡಿಸ್ಕೊಂಡು ಹೋಗೋದು. ಹೋಗ್ತಾಯಿದ್ದೀವಿ ನೋಡಿ. ಈ ಥರ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಕುಣ್ಕೊಂಡು ಹೋಗೋದು. ಇನ್ನು ಗೌಡನಕುಂಟೆಗೆ ಬಂದ್ವಿ. ಇದು ಗೌಡನಕುಂಟೆದು. ಬರೋ ದಾರೀಲಿ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಬಿಸಿಲಿತ್ತು, ನಡೆಯೋಕ್ಕಾಗ್ತಾಯಿರ್ಲಿಲ್ಲ. ವೇ ಅದು ನಾನು ಕಳಸ ಬೇರೆ ಎತ್ಕೊಂಡಿದ್ದೆ ಅಲ್ವಾ. ನಮ್ಮ ಮನೆಯವರು ಮತ್ತು ನನ್ನ ತಮ್ಮ, ನಮ್ಮ ಯಜಮಾನ್ರು ಎಲ್ಲ ಬೇಗನೆ ಬಂದಿದ್ದರು ಇಲ್ಲಿಗೆ ಆಲ್ರೆಡಿನ. ಅಡುಗೆ ಮಾಡಿಸ್ಬೇಕಾಗಿತ್ತಲ್ವ, ಅದಕ್ಕೆ. ಇದು ಕೆಂಚಮ್ಮನ ಗುಡಿ ನೋಡಿ ಯಾವ ಥರ ಇದೆ. ನೀವೆಲ್ಲ ಅಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ, ಅಮ್ಮನ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಭಾವಿಸ್ತೀನಿ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ವಿಗ್ರಹನೂ. ಫಸ್ಟ್ ಅಂದರೆ ಹೊಸ್ದಾಗಿ ಗುಡಿ ಕಟ್ಟಿ ವಿಗ್ರಹ ಮಾಡಿಸಿರೋದು ಅಮ್ಮನವ್ರದ್ದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಉದ್ಗೂರಲ್ಲೂ ಇದೇ ದೇವರು, ಅದು ಅಕ್ಕ, ಇದು ತಂಗಿ. ಅಲ್ಲಿಯೂ ವಿಗ್ರಹ ಚೆನ್ನಾಗಿತ್ತು, ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಡೆಕ್ರೇಷನ್ ಅಂತೂ ಸೂಪರಾಗಿದೆ. ಸಿಂಪಲಾಗಾದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಎಲ್ಲ ಕಲ್ಲಲ್ಲೇ ಕಟ್ಟಿರೋದ್ರಿಂದ ಗುಡಿನೂ ಅಷ್ಟೇ ಸಖತ್ತಾಗಿ ಕಾಣ್ತಾ ಇತ್ತು. ಮುಂಚೆ ಇದ್ದಿದ್ದ ಗುಡಿನೂ ಚೆನ್ನಾಗಿತ್ತು, ಬಟ್ ಅದು ದೊಡ್ಡದಾಗೆ ಸ್ಪೇಸ್ ಎಲ್ಲ ಇತ್ತಲ್ವ, ಚಿಕ್ಕದಾಗಿತ್ತು. ಹೊರ್ಗಡೆ ಎಲ್ಲ ವರಂಡ ದೊಡ್ಡದಾಗೆ ಇತ್ತು. ಇದೂ ವರಂಡನೂ ಸೂಪರಾಗಿದೆ, ಜಾಗ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೊರ್ಗಡೆ ದೇವ್ರ ಗುಡಿ ನೋಡಿ, ಈ ಥರ ವ್ಯೂ, ಹೊರ್ಗಡೆ ಕುತ್ಕೊಳ್ಳೋದಕ್ಕೆಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲಿ ಎಲ್ಲ ಕಳಸ ಪಂಚಾರ್ತಿ ಎಲ್ಲ ಇಟ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ವಲ್ಲ ನಾವು, ರೂ ಮನೆ ಮಾಡಿದ್ವಲ್ಲ, ಅಂದರೆ ಶೆಡ್ ಮಾಡಿದ್ವಿ, ಅಲ್ಲಿಗೆ ಹೋಗಿರಲಿಲ್ಲ. ಇನ್ನು ಅಲ್ಲಿಂದ ಊರಿಂದ ಎಲ್ಲ ನಡೆಸ್ಕೊಂಡು ಬಂದರು. ಅಲ್ಲಿ ಅಮ್ರಾಪುರದಲ್ಲಿ ನಡೆಸಿದ್ರು, ಮತ್ತು ಇಲ್ಲಿ ಸ್ಟಾರ್ಟಿಂಗಲ್ಲಿ ಮನೆ ಇರೋತ್ತಾಗೆ ಮನೆ ಇರೋತ್ತಾಗ ಅಷ್ಟೇ ನಡೆದ್ವಿ. ಇನ್ನು ಮಾಮೂಲಿ ಹೊಲ ರೋಡ್ ಇರತ್ತಾಗೆಲ್ಲ ಗಾಡಿಗೆ ಹತ್ಸ್ಕೊಂಡು ಕರ್ಕೊಂಡ್ಬಂದಿದ್ರು. ಇನ್ನು ಅಲ್ಲಿ ದೇವಸ್ಥಾನ ತಗೊಳ್ದೆಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮರು ಶೆಡ್ ಮಾಡಿದ್ರಲ್ಲ, ಅಡಿಕೆ ಶೆಡ್ಡು, ಅಲ್ಲಿಗೆ ಬಂದ್ವಿ. ನಾಳೆ ಸೋಮವಾರ ಅಂತ ಹೇಳಿ ನಮ್ಮ ಅಜ್ಜಿ ದೇವರಿಗೆ ಬಟ್ಟೆ ತಂದಿದ್ದರು ನಮ್ಮ ಅಪ್ಪ ಅಮ್ಮಂಗೆ. ಅಂದರೆ ನಮ್ಮ ಅಮ್ಮ ಅವರ ಅಮ್ಮ ತವ್ರ ಮನೆಯದೇ ಫಸ್ಟ್ ಮಡ್ಲಕ್ಕಿ ಹಾಕಬೇಕು ಅಂತ ಹೇಳಿ ನಮ್ಮ ಅಜ್ಜಿ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ. <laughs> ಅದಕ್ಕೆ ನಮ್ಮ ಅಪ್ಪನೂ ಕರ್ದು ಕೂರಿಸಿದ್ರು, ಬಾರಪ್ಪ ನೀನು ಇರಬೇಕು ಅಂತ ಹೇಳಿ ಕಾಮಿಡಿ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ. ನಮ್ಮ ಅಜ್ಜಿನೂ ಅಷ್ಟೇ, ಇಬ್ರಿಗೂ ಬಟ್ಟೆ ತಂದಿದ್ರಲ್ಲ, ಇಲ್ಲ ಇಬ್ಬರು ಕೂತ್ಕೊಳ್ಳಿ ಇಬ್ರಿಗೂ ಕೊಡ್ಬೇಕು ನಾನು ಅಂತ ಹೇಳಿ ಕುಂಡ್ರಿಸ್ಕೊಂಡಿದ್ರು. ಈ ಮತ್ತು ಈ ಕಡೆ ಇನ್ನೂ ಸುತ್ತು ಜನ ಇದ್ರಲ್ಲ, ಅವರೆಲ್ಲ ಕಾಮಿಡಿ ಮಾಡ್ತಿದ್ರು, ಅರಿಶಿನ ಜಾಸ್ತಿ ಹಚ್ಚು, ಬಟ್ಟಿಡು, ನೀಟಾಗೆ ವಿಭೂತಿ ಇಡು ಅಂತ ಹೇಳಿ.
ಮೆಣಸಿನ್ಕಾಯಿ ಕಟ್ ಮಾಡ್ಬೇಕಾಯ್ತೇನೋ.
ಏನಿಲ್ಲ, ಅವು ಹಂಗೆ ಆಗಿದ್ರು ಇದ್ರಾಗ ಇದು ಮೆತ್ತಗಾಗ್ಯಾವಲ್ಲ.
ಅವರು ಹೆಣ್ಮಗ್ಳಪ್ಪ.
ಹೆಣ್ಮಕ್ಳು ಓನರ್ ತಾನೆ ಹೆಣ್ಮಗಳು.
ಹಾಯ್ ಮಾಡಿ ನಮ್ ಚಾನಲ್ಗೆ. ನಮ್ ಚಾನಲ್ ನೋಡಿದೀರಾ?
ಹಾ, ನೋಡಿದ್ವಿ. ತ್ರಿವೇಣಿ ಹಾ, ತ್ರಿವೇಣಿ ರಮೇಶ್ ಅಲ್ವಾ?
ThriveniRamesh official.
ಹಾ. ಹಾಯ್.
ನಮ್ಮ ಆಂಟಿ ಯಾವಾಗೂ ಬರ್ತಾನೆ ಇರ್ತದೆ.
ನಾವು ನಮ್ಮ ಆಂಟಿಯವ್ರ ಮನೆಗೆ ಹೋಗಿ ಅಲ್ಲಿ ಮಡ್ಲಕ್ಕಿ ಕೊಟ್ಟು ನಮ್ಮ ಆಂಟಿಯವ್ರ ರಿಲೇಷನ್ನವರೆಲ್ಲರನ್ನೂ ಮಾತಾಡ್ಸ್ಕೊಬಂದ್ರೂ ನಮ್ಮ ಅಪ್ಪ ಅಮ್ಮವ್ರದ್ದು ಮಡ್ಲಕ್ಕಿ ಕೊಡೋದೇ ಮುಗ್ದಿರಲಿಲ್ಲ. ಅದೆಲ್ಲ ಮುಗಿಯೋ ಅಷ್ಟರೊಳಗಡೆ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆ ಮಗ ಇಬ್ಬರು ಹೋಗಿ ಹೂರ್ಣ ಹಾಕಿಸ್ಕೊಂಬಂದರು ಮಿಷನ್ಗೆ. ಹಾಕಿಸ್ಕೊಬಂದ ತಕ್ಷಣ ಭಟ್ರು ನೆಟ್ಟಿದ್ವಿ ಹೇಳಿ ಅಡುಗೆ ಮಾಡೋಕ್ಕೆ, ನಾವೇನು ಮಾಡಿ ಮಾಡ್ತಾಯಿರಲಿಲ್ಲ. ಅವರು ಹೋಳ್ಗೆನ ಅಂದರೆ ನಾವು ಒಬ್ಬಟ್ಟು ಅಂತಾರಲ್ಲ, ನಮ್ಮ ಕಡೆ ಹೋಳ್ಗೆ ಅಂತ ಕರೀತಾರೆ, ಅದನ್ನು ತಟ್ಟಿ ತಟ್ಟಿ ಹಂಚ ಮೇಲೆ ಬೇಯಿಸ್ಕೊತಾಯಿದ್ರು. ಎಷ್ಟು ಈಸಿಯಾಗಿ ಮಾಡ್ತಾರೆ ನೋಡಿ ಅವರು. ನಾವು ಅಂದರೆ ನಮ್ಮ ಕಡೆ ತಟ್ತೀವಿ, ನಾವು ಎಷ್ಟೇ ತಟ್ಟಿದ್ರೂ ದಪ್ಪ ಬರುತ್ತೆ. ಅದಕ್ಕೋಸ್ಕರನೇ ಭಟ್ರನ್ನ ಇಟ್ಟಿದ್ದು ನಾವೂ. ಅವರಾದರೆ ಆಟ ಆಡ್ಕೊಂಡು ಒಬ್ಬಟ್ಟು ತಟ್ಬಿಡ್ತಾರೆ ನೋಡಿ, ಮಾತಾಡಿಕೊಂಡು ಎಷ್ಟು ಬೇಗ ಮಾಡ್ತಾರೆ. ನಾವು ಆದರೆ ಅದೇ ಕಡುಬು ಮಾಡ್ತಾಯಿದ್ವಿ ಅಷ್ಟೇ, ಈ ಥರ ಒಬ್ಬಟ್ಟೆಲ್ಲ ತಟ್ಟಕ್ಕೆ ಬರ್ತಾಯಿರಲಿಲ್ಲ, ಕರ್ಗಡ್ಬು ಮಾಡ್ತಾಯಿದ್ವಿ. ಅವ್ರನ್ನೆಲ್ಲರೂ ನೀನು ಬಾ ನಾನು ಬಾ ಅನ್ನೋಷ್ಟ್ರೊಳಗೆ ಬೆಳಗಾಗೋಗಿರೋದು. ಅಂದರೆ ಎಲ್ಲ ರಿಲೇಟಿವ್ಸ್ ಮನೆಗೆಲ್ಲ ಹೋಗಿ ಮಾತಾಡ್ಸ್ಕೊಂಡು ಬರಬೇಕಲ್ಲ, ಅದಕ್ಕೋಸ್ಕರ ಎಲ್ಲರೂ ಕರ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಲಾಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ ಉದ್ಗೂರು ಜಾತ್ರೆಯಲ್ಲಿ ಎಲ್ಲರೂ ಕೂತ್ಕೊಂಡು ಮಾಡ್ತಾಯಿದ್ವಲ್ಲ ಹಾಗೆ. ಅಂದರೆ ಅವ್ರಿಗೂ ಬೇರೆ ಬೇರೆ ಮನೆಗಳ ಹತ್ರ ಓಡಾಡ್ಕೊಂಬರೋದಿರುತ್ತಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ದೇವ್ರು ಮಾಡಲಿ, ದೇವರ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ದೇವ್ರು ನೋಡ್ಕೊಂಬರಲಿ ಅಂತ ಹೇಳಿ ಭಟ್ರನ್ನ ಇಡ್ಸಿದ್ದು ಈ ಟೈಮು. ಇವರಾದರೆ ನೋಡಿ ಆರಾಮಾಗಿ ಎಷ್ಟು ಬೇಗ ಈ ಥರ ಒಂದು ಪೇಪರ್ ಹಾಕ್ಕೊಂಡು ಕೈಯಲ್ಲಿ ಸುಮ್ಮನೆ ಈ ಥರ ತಿರ್ವಾಕ್ಬಿಡ್ತಾರೆ, ಒಬ್ಬಟ್ಟು ರೆಡಿ ಆಗುತ್ತೆ. ಇಲ್ಲಿ ನೋಡಿ ನಮ್ಮ ಅತ್ತಿಗೆಯವ್ರ ಮನೆಗೆ ಬಂದ್ವಿ ಆಲ್ರೆಡಿ. ಅವರು ಕರ್ಗಡುಬು ಮಾಡ್ತಾಯಿದ್ರು. ಅವ್ರು ಅಂದರೆ ನೋಡಿ ಈ ಥರ ಜನ ಇದ್ದರೆ ನಾವೇ ಮಾಡ್ಕೋಬೋದು, ಅಲ್ಲಿ ಜನ ಏನಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರನೇ. ತಿರ್ಗಾ ಇಲ್ಲಿ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಪ್ಪ ಇಬ್ಬರು ಇಲ್ಲೇ ಇದ್ರ, ಅದಕ್ಕೋಸ್ಕರ ಇವ್ರಿಗೆ ಬಟ್ಟೆ ಕೊಟ್ಟೋಗೋಣ ಅಂತ ಹೇಳಿ ಬಂದಿದ್ವಿ. ನಮ್ಮ ದೊಡ್ಡಮ್ಮ ನಗ್ತಾ ಇದ್ದಾರೆ ನಮ್ಮ ಮನೆಯವ್ರು ವೀಡಿಯೋ ಮಾಡೋದಕ್ಕೆ, ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ರು, ಅದಕ್ಕೋಸ್ಕರ ನಗ್ತಾಯಿದ್ರು ಅವರು. ಅವ್ರಿಗೂ ಮಡ್ಲಕ್ಕಿ ಕೊಟ್ಟು ಇನ್ನೊಂದು ಮನೆ ಇತ್ತು, ಅಲ್ಲಿಗೆ ಹೋಗಬೇಕು, ಅದಕ್ಕೆ ನಮ್ಮ ದೊಡ್ಡಪ್ಪನ ಕರೀತಾ ಇದ್ದೀನಿ ಬನ್ನಿ ನೀವು ಅಂತ. ಅವರು ಏನೋ ಫೋನಲ್ಲಿ ಮಾತಾಡ್ತಾಯಿದ್ರು. ಇವ್ರಿಗೆ ಕೊಟ್ಬಿಟ್ಟು ಹೊರಡೋಣ ಅಂತ ಹೇಳಿ ಕೊಡ್ತಾಯಿದ್ದೀನಿ. ಇಲ್ಲಿಂದ ಹೊರಟಾದ್ಮೇಲೆ ಇನ್ನೊಂದು ದೊಡ್ಡಪ್ಪರ ಮನೆಗೆ ಬಂದ್ವಿ. ಅವರು ಎಲ್ಲ ಊಟಕ್ಕೆ ಈಗ ಕೂತಿದ್ರು. ಆಲ್ರೆಡಿ ಒಂದು ಟೆನ್ ತರ್ಟಿ ಆಗಿತ್ತು. ಇವ್ರಿಗೂ ಬಟ್ಟೆ ಕೊಟ್ಟು ಇನ್ನೇನು ಹೊರಡಬೇಕು. ಇವಳನ್ನ ನೋಡಿ ಇಲ್ಲಿ ಯೆಲ್ಲೋ ಕಲರ್ ಹಾಕ್ಕೊಂಡಿದ್ದಾಳಲ್ಲ, ಇವಳನ್ನ ನೀವು ಲಾಸ್ಟ್ ವ್ಲಾಗಲ್ಲೇ ನೋಡಿರ್ತೀರ, ಬಿಂದು ಅಂತ, ಶಿವಗಂಗೆ ಬೆಟ್ಟ ವ್ಲಾಗಲ್ಲಿ. ಅವಳು ಅವ್ರ ಮನೆಯೇ ಇದು, ಅವ್ರ ಮನೆಗೆ ಬಂದಿದ್ದು. ಇಲ್ಲೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಯಾವ ಥರ ಜಾತ್ರೆ ಎಲ್ಲ ಹೇಗಿರುತ್ತೆ ಅಂತೇಳಿ ನಿಮಗೆ ನಾ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ keep watching, take care, bye. ಯಾರೆಲ್ಲ ನನ್ನ ವಿಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep watching, bye.
Bye bye.